ನಾನು ಹಿಂದೆ ಎಲ್ಲೋ ಒಂದ್ ಕಡೆ ಒಂದು ಮಾತು ಹೇಳಿದ್ದೆ. ಇವತ್ತು ನಿಮ್ ತಲೆಯಲ್ಲಿ, ಲೀಡರ್ಗಳ ತಲೆಯಲ್ಲೆಲ್ಲ ಇದು ಇರಲಿ. If you walk fast, if you want to walk fast, you walk alone. If you want to walk far, walk together. ಅಂದ್ರೆ ನೀವು ಬಹಳ ದೂರಕ್ಕೆ ಡೆಸ್ಟಿನೇಷನ್ ತಲುಪಬೇಕು ಅಂದ್ರೆ ಒಬ್ಬರೇ ನೀವು ನಡೆದ್ರೆ ಬಹಳ ಸ್ಪೀಡಾಗಿ ನಡೆದು ಬಿಡ್ಬೋದು. ನೀವು ದೂರ ನಡಿಬೇಕು ಅಂದ್ರೆ, ಈಗ ನಾವು ಪಾದಯಾತ್ರೆ ಮಾಡಿದ್ವಲ್ಲ, ಒಬ್ಬನೇ ಆದ್ರೆ ಪಾದಯಾತ್ರೆ ಮಾಡಕ್ಕಾಯ್ತಿತ್ತಾ? ಆ ಹತ್ತಾರು ಜನ ಇದ್ದದಕ್ಕೆ ತಾನೇ ಕುಂಡ್ಕೊಂಡು ಪಂಡ್ಕೊಂಡು ಏನೋ ಮಾಡ್ಕೊಂಡು ತಂದು ಬೆಂಗಳೂರು ಗಂಟ ನೀರು ಬೇಕು, ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಬಂದು, ರಾಹುಲ್ ಗಾಂಧಿ ಅವರು ಕೂಡ ಕನ್ಯಾಕುಮಾರಿಯಿಂದ ಕಾಶ್ಮೀರರು ಕೂಡ ಅವರು ಕೂಡ ನಡೆದ್ರು. ಎಲ್ಲ ಮೂಮೆಂಟ್ ಎಲ್ಲ ನೋಡಿದ್ರ ನೀವೆಲ್ಲ. ಸೊ ಜೊತೆಗಿದ್ದಾಗ ಹೆಜ್ಜೆ ಹಾಕ್ಬೇಕು, ಹೆಜ್ಜೆ ಹಾಕು ಹೆಜ್ಜೆ ಹಾಕು ಅಂತೇಳಿ ಕೊನೆಗೆ ಹೆಜ್ಜೆ ಹಾಕ್ಬೇಕು. ಹಂಗೆ ನೀವು ಯಾರೇ ಆಗ್ಲಿ, ನಾನು ಅವಳು ಬಂದ್ಬಿಟ್ರೆ ಹೆಂಗೋ, ಇವ್ರು ಬಂದ್ಬಿಟ್ರೆ ಹೆಂಗೋ, ಏನ್ ನಮ್ಗೆ ಸೀಟ್ ಇಲ್ದೆ ಹೋದಂಗ ಆಗೋಯ್ತದೋ, ನಿಮ್ ಹಣೆ ಬರ ಯಾರು ತಪ್ಸಕ್ ಸಾಧ್ಯ ಇಲ್ಲ. ತಲೆಯಲ್ಲಿ ಇಟ್ಕೊಳ್ಳಿ. ಯಾವುದೋ ರಿಸರ್ವೇಶನ್ ಯಾವುದೋ ಸಂದರ್ಭದಲ್ಲಿ ಏನೋ ಯಾರ ಕೈಲೂ ತಪ್ಸಕ್ ಆಗಲ್ಲ. ಹೀರೋಗಳು ಝೀರೋ ಆಗೋಯ್ತದೆ, ಝೀರೋ. ಆದ್ರೆ ಎಲ್ಲಿ ಶ್ರಮ ಇದೆಯೋ ಅಲ್ಲಿ ಫಲ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ, ಎಲ್ಲಿ ಮನ್ಸು ಇದೆಯೋ ಅಲ್ಲಿ ಮಾರ್ಗ ಇದೆ. ಸೊ ಅದು ನಿಮ್ಮ ತಲೆಯಲ್ಲಿ ಇರಲಿ. ಶ್ರಮ ಪಡಿ, ಸಂಘಟನೆ ಮಾಡಿ.